Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ಸ್ಮಾಲ್ ಬೀಡ್ಸ್ ಯೂಸ್ ಮಾಡಿಬಿಟ್ಟು ಯಾವ ಥರ ಬೇಬಿ ಕುಚ್ಚು ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬೇಬಿ ಕುಚ್ಚಿಗೆ ಈ ಥರ ಬೀಡ್ಸ್ ಹಾಕ್ಕೊಂಡು ಯಾವ ಥರ ಕುಚ್ಚು ಹಾಕ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಯಾವಾಗಲೂ ಸಿಂಪಲಾಗಿ ಒಂದೇ ಥರ ಬೇಬಿ ಕುಚ್ಚು ಹಾಕೋತಿದ್ವಿ ಅಂದರೆ ಈ ಥರ ಬೀಡ್ಸ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ ಥರ ಬೀಡ್ಸ್ ಯೂಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಇವತ್ತು. ಇವತ್ತಿನ ಈ ಡಿಸೈನ್ಗೆ ಈ ಥರ ಟೂ ಎಮ್ ಎಮ್ ಬೀಡ್ಸ್ನ ತೊಗೊಂಡಿದ್ದೀನಿ ನಾನು. ಹಾಗೆ ಬಿಗ್ ಹೋಲ್ ಇರೋ ನೀಡಲ್ ಬೇಕಾಗುತ್ತೆ. ಅರವತ್ತೇಳು ದಾರ ಹಾಕೊಳ್ಳೋಕ್ಕೆ ಬಿಗ್ ಹೋಲ್ ಇರೋ ನೀಡಲು ಬೇಕಾಗುತ್ತೆ. ಹೋಲ್ ಇಷ್ಟು ದೊಡ್ಡದಿದ್ರೆ ಸಾಕು. ನೀವು ಅಂಗಡೀಲಿ ಕೇಳಿದರೆ ಕೊಡ್ತಾರೆ. ಬಿಗ್ ಹೋಲ್ ಇರೋ ನೀಡಲ್ ಕೊಡಿ ಅಂದರೆ ಕೊಡ್ತಾರೆ. ಈ ಥರ ನೀಡಲ್ ತಗೋಬೇಕು. ಹಾಗೆ ಜೆರಿ ಥ್ರೆಡ್ ಬೇಕಾಗುತ್ತೆ. ಜೆರಿ ಥ್ರೆಡ್ ಯಾವ ಥರ ಇರಬೇಕು ಅಂದರೆ ಇಲ್ಲಿ ಓಪನ್ ಮಾಡಿದರೆ ಒಳಗಡೆ ಇದ್ರೊಳಗಡೆ ವೈಯರ್ ಥರ ಸಿಗಬೇಕು, ವೈಯರ್ ಥರ ಇರಬೇಕು. ಆ ಥರ ಇದ್ದರೆ ನಾಟು ನೀಟಾಗಿ ಕುತ್ಕೊಳ್ಳುತ್ತೆ. ಆ ಜರಿ ಥ್ರೆಡ್ಡು ಕಟ್ಟಾಗಲ್ಲ, ಚೆನ್ನಾಗಿ ಬರುತ್ತೆ ಅದು. ನೀವು ಅಂಗಡಿಗಳಲ್ಲಿ ನೋಡಿಬಿಟ್ಟು ತಗೋಬೇಕಾಗುತ್ತೆ. ಈ ಥರ ಇದರೊಳಗಡೆ ವೈಯರ್ ಇರಬೇಕು. ಹಾಗೆ ಎಮ್ಮಿಂಗ್ ನೀಡಲ್ ಬೇಕಾಗುತ್ತೆ ನಾಟ್ ಹಾಕೋಕೆ. ಅದಕ್ಕೆ ಎರಡೆಳೆ ಜರಿ ಥ್ರೆಡ್ ಕೂಡ ಹಾಕಿಟ್ಕೋಬೇಕು. ನಾನಿವತ್ತು ಬಟ್ಟೆ ಮೇಲೆ ಹಾಕ್ತಿರೋದ್ರಿಂದ ಗ್ರೀನ್ ಕಲರ್ ತಗೊಂಡು ಹಾಕ್ತಾ ಇದ್ದೀನಿ. ನೀವು ಸೀರೆ ಸೀರೆ ಮೇಲೆ ಹಾಕ್ತೀರಂದ್ರೆ ನೀವು ಸೀರೆ ಕಲರು ಎರಡು ಸಿಲ್ಕ್ ಥ್ರೆಡ್ ತೊಗೊಂಡ್ರೆ ಸಾಕು. ನಿಮ್ಮ ಸೀರೆ ಯಾವ ಕಲರ್ ಇದೆ ಆ ಕಲರ್ದು ಸಿಲ್ಕ್ ಥ್ರೆಡ್ ತೊಗೊಂಡ್ರೆ ಆಗುತ್ತೆ. ನಾನು ಯಾವಾಗಲೂ ಇದೇ ಕಂಪ್ನಿದೇನೆ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡೋದು, ಬೆಲ್ ಕಂಪ್ನಿದು. ಇದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ, ಶೈನಿಂಗ್ ಇರುತ್ತೆ, ಹಾಗೆ ದಾರನು ಇದರಲ್ಲಿ ಜಾಸ್ತಿ ಇರುತ್ತೆ. ಇದ್ರ ರೇಟ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಬೇಬಿ ಕುಚ್ಚಿಗೆ ಅಂದರೆ ಎರಡು ಸಿಲ್ಕ್ ಥ್ರೆಡ್ ಆದರೆ ಸಾಕಾಗುತ್ತೆ. ಫಿಫ್ಟಿ ರುಪೀಸ್ ಇದ್ದರೆ ಸಾಕು, ನಾವು ಬೇಬಿ ಕುಚ್ಚನ್ನ ಈಸಿಯಾಗಿ ಹಾಕ್ಕೋಬೋದು. ನಮ್ಗೆ ಯಾವಾಗಲೂ ಇನ್ನೊಂದು ಗೊತ್ತಿರಬೇಕು, ಸಿಲ್ಕ್ ಥ್ರೆಡ್ ಕವರ್ನ ತೆಗಿಬೇಕಾದ್ರೆ ಇದನ್ನ ತೆಗೆದು ಬಿಸಾಕಬಾರ್ದು. ಈ ಥರ ಫೋಲ್ಡ್ ಮಾಡಿಕೊಂಡು ಇದರೊಳಗಡೆ ಈ ಥರ ಸೇರಿಸಿಟ್ಕೋಬೇಕು. ಯಾಕಂದರೆ ಇದ್ರಾಗೆ ಇದರೊಳಗಡೆ ಶೇಡ್ ನಂಬರ್ ಇರುತ್ತೆ. ನಮಗೇನಾದರೂ ಅಕಸ್ಮಾತಾಗಿ ಸಿಲ್ಕ್ ಥ್ರೆಡ್ಡು ಸಾಕಾಗಿಲ್ವಾ, ಇನ್ನೂ ಸೀರೆಗೆ ಬೇಕಿತ್ತು ಅಂದರೆ ಈ ಕವರ್ ತಗೊಂಡೋದ್ರೆ, ಶೇಡ್ ನಂಬರ್ ತಗೊಂಡೋದ್ರೆ ಅವರು ಅದನ್ನು ತೆಗೆದ್ಬಿಟ್ಟು ಕೊಡ್ತಾರೆ. ಅದಕ್ಕೆ ಕವರ್ನ ಯಾವಾಗಲೂ ಇದರೊಳಗಡೆ ಹಾಕಿಟ್ಕೋಬೇಕು. ಹಾಗೆ ಸೀಸರ್ ಬೇಕಾಗುತ್ತೆ. ನಾನಿಲ್ಲಿ ಸೀಸರ್ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಇದೇ ಕಂಫರ್ಟ್ ಆಗುತ್ತೆ, ಅದಕ್ಕೆ ನಾನು ಸೀಸರ್ ತೊಗೊಂಡೆ ಯೂಸ್ ಮಾಡ್ತೀನಿ ಕಟ್ ಮಾಡೋಕ್ಕೆ ಕುಚ್ಚನ್ನ. ನೀವು ಟ್ರಿಮ್ಮರ್ ಬೇಕಿದ್ರೂ ಯೂಸ್ ಮಾಡ್ಕೋಬೋದು, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇರುತ್ತೋ ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ಳಿ. ಫಸ್ಟು ನಾವು ಈ ಕುಚ್ಚು ಹಾಕೋಕ್ಕೆ ಫಸ್ಟು ದಾರ ಸುತ್ಕೋಬೇಕಾಗುತ್ತೆ, ಅರವತ್ತೇಳೆ ದಾರ ಸುತ್ಕೋಬೇಕಾಗುತ್ತೆ. ನಾನಿಲ್ಲಿ ಇವಾಗ ಒಂದು ಚಿಕ್ಕ ನೋಟ್ಸಿಗೆ ಸುತ್ಕೊಂಡು ತೋರಿಸ್ತಾ ಇದ್ದೀನಿ. ನಾವಿನ್ನ ಉದ್ದ ಸುತ್ ಸೀರೆಗಳಿಗಾದರೆ ಇನ್ನೂ ಉದ್ದ ಜಾಸ್ತಿ ಬಿಟ್ಕೊಂಡು ಸುತ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ತೋರಿಸ್ತಾ ಇರೋದ್ರಿಂದ ನೋಟ್ಸಿಗೆ ಸುತ್ಕೊಂಡು ತೋರಿಸ್ತೀನಿ.
ನೋಡಿ, ನೀವು ಯಾರಾದರೂ ಹೆಲ್ಪಿಗಿದ್ರೆ ಅವರು ಅವ್ರ ಸಹಾಯ ತಗೊಂಡು ಇನ್ನೂ ಜಾಸ್ತಿ ಉದ್ದ ದಾರನ ಮಾಡ್ಕೋಬೋದು. ಈ ಥರ ಹಿಡ್ಕೊಂಡ್ಬಿಟ್ಟು ನೋಟ್ಸಿಗೆ ಈ ಥರ ಅರವತ್ತೆಳೆ ಸುತ್ಕೋಬೇಕು. ಈ ಥರ ಸುತ್ಕೋಬೇಕಾಗತ್ತೆ ಅರವತ್ತೆಳೆನ. ನಿಮ್ಮ ಜೊತೆಗೆ ಯಾರಾದರೂ ಹೆಲ್ಪಿಗಿದ್ದಾರೆ ಅಂದರೆ ಅವ್ರ ಹೆಲ್ಪ್ ತಗೊಂಡು ಇನ್ನೂ ಉದ್ದ ಸುತ್ಕೋಬೋದು. ಇಲ್ಲಾಂದರೆ ಕಾಲು ಬೆರಳಿಗೆ ಸಿಲ್ಕ್ ಥ್ರೆಡ್ ಹಾಕ್ಕೊಂಡು ಬೆರಳು ಸಹಾಯದಿಂದ ಕೂಡ ಸುತ್ಕೋಬೋದು, ಇನ್ನೂ ಉದ್ದ ಸುತ್ಕೋಬೋದು. ಹಾಗಿದ್ರೆ ಬೇಗ ಸ್ಯಾರಿ ಫಿನಿಶ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಇವಾಗ ಅರವತ್ತೇಳೆ ಸುತ್ಕೊಂಡಿದ್ದೀನಿ. ಇದನ್ನು ನೀಡಲ್ಸ್ಗೆ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಅರವತ್ತೇಳೆ ಸುತ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಎಲ್ಲ ಈ ಥರ ಹಿಡ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಹೀಗೆ ನೀಡಲ್ಗೆ ಹಾಕೋಕ್ಕಾಗಲ್ಲ, ಮುಂದೆ ಸ್ವಲ್ಪ ಒದ್ದೆ ಮಾಡ್ಕೋಬೇಕು. ನೀರಲ್ಲಿ ಒದ್ದೆ ಮಾಡಿಕೊಂಡು ಆಮೇಲೆ ನೀಡಲ್ಗೆ ಹಾಕೋಬೇಕು. ಆ ಥರನೂ ಬರಲ್ಲ ಅಂದರೆ ಗಮ್ ಹಾಕ್ಕೊಂಡು ಸ್ವಲ್ಪ ಆರಕ್ಕೆ ಬಿಡಬೇಕು, ಆಮೇಲೆ ನೀಡಲ್ಗೆ ಹಾಕೋಬೇಕು. ನಾನು ಇವಾಗ ಒದ್ದೆ ಮಾಡಿಕೊಂಡೆ ಹಾಕ್ತೀನಿ. ಈ ಥರ ಒದ್ದೆ ಮಾಡಿಕೊಂಡು ಈ ಥರ ನೀಡಲ್ಗೆ ಹಾಕೋಬೋದು. ಈ ಥರ ಕಷ್ಟ ಆಗುತ್ತೆ ಅನ್ನೋರು ಬೇಕಿದ್ರೆ ಗಮ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಆಮೇಲೆ ನೀಡಲ್ಗೆ ಹಾಕೋಬೋದು. ನೋಡಿ, ಈ ಥರ ನೀಡಲ್ಗೆ ಹಾಕೋಬೇಕು. ಇದನ್ನ ಇದನ್ನ ಹೀಗೆ ನೀಡಲ್ಗೆ ಹಾಕೋಕೆ ಹೋದರೆ ಚೆನ್ನಾಗಿ ಕಾಣಿಸಲ್ಲ, ಒಂಥರ ಮೆಸ್ಸಿಯಾಗಿ ಕಾಣಿಸುತ್ತೆ, ಕುಚ್ಚುನು ಚೆನ್ನಾಗಿ ಬರಲ್ಲ ಈ ಥರ ಇದ್ದರೆ. ಅದಕ್ಕೆ ಈ ಥರ ಐರನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಇದನ್ನ ಈ ಕಲರ್ನ ಐರನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಷ್ಟು ಶೈನಿಂಗ್ ಇದೆ, ಎಷ್ಟು ನೀಟಾಗಿದೆ. ಈ ಥರ ಇದ್ದರೆ ಗಂಟು ಗಂಟು ಥರ ಆಗುತ್ತೆ, ಅದಕ್ಕೆ ಐರನ್ ಮಾಡ್ಕೋಬೇಕು. ಇದನ್ನು ಐರನ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಐರನ್ ಬಾಕ್ಸ್ನ ಹೀಟ್ ಮಾಡಿಕೊಂಡು ಅದರಿಂದ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನಿಮ್ಮ ಕಡೆ ಹೇರ್ ಸ್ಟ್ರೈಟ್ನರ್ ಇದೆ ಅಂದರೆ ಅದರಿಂದ ಕೂಡ ಮಾಡ್ಕೋಬೋದು. ಐರನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ಯಾರಿ ಕುಚ್ಚು. ಸಿಲ್ಕ್ ಥ್ರೆಡ್ಡು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಹಾಕ್ಕೊಂಡು ಹೋಗ್ಬೋದು, ಎಲ್ಲೂ ಗಂಟುಗಳಾಗಲ್ಲ. ಅದಕ್ಕೆ ಈ ಥರ ಐರನ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಸಿಲ್ಕಿಯಾಗಿ ಕಾಣಿಸುತ್ತೆ, ಎಷ್ಟು ಸ್ಮೂತಾಗಿದೆ. ಈ ಥರ ಕುಚ್ಚು ಹಾಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ, ಬೇಗ ಕೂಡ ಆಗುತ್ತೆ. ನೋಡಿ, ನಾನಿಲ್ಲಿ ಎರಡು ನೀಡಲ್ ಇದೆ, ಎರಡು ನೀಡಲ್ಗೂ ಬೇಬಿ ಕುಚ್ಚಿಗೆ ಅರವತ್ತೇಳೆ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಸಿಲ್ಕ್ ಥ್ರೆಡ್ಡು. ಈ ಥರ ಎರಡು ನೀಡಲ್ಸ್ ಇದ್ದರೆ ಎರಡು ಕಲರ್ ಹಾಕ್ಕೊಂಡು ಕೂಡ ಬೇಗ ಹಾಕ್ಕೊಂಡು ಹೋಗ್ಬೋದು.
ಇವಾಗ ಸೀರೆಗೆ ಬಟ್ಟೆ ಮೇಲೆ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ನೀವು ಇದೇ ಥರ ಸೀರೆ ಮೇಲೆ ಕೂಡ ಹಾಕೊಂಡು ಹೋಗಬೇಕು. ಈ ಥರ ಹಿಡ್ಕೊಂಡು ಮೇಲೆಯಿಂದ ಕೆಳಗಡೆ ಈ ಥರ ಪಾಸ್ ಮಾಡ್ಕೋಬೇಕು. ಮುಕ್ಕಾಲು ಇಂಚು ಆಗೋವಷ್ಟು ಉದ್ದ ಬಿಟ್ಕೋಬೇಕು. ನಿಮಗೆ ಉದ್ದ ಬೇಕಿದ್ರೂ ಉದ್ದ ಕೂಡ ಬಿಟ್ಕೋಬಹುದು. ಈ ಥರ ಹಿಡ್ಕೊಂಡು ಎರಡೆಳೆ ಜರಿ ಥ್ರೆಡ್ ತೊಗೊಂಡಿದ್ದೀನಿ ನಾನು. ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ಡು ಹಾಕಿಟ್ಕೊಂಡಿದ್ದೀನಿ. ಈ ಥರ ಮುಂದೆಯಿಂದ ಪಾಸ್ ಮಾಡ್ಕೋಬೇಕು ನೀಡಲ್ನ ಹಿಂದೆ. ಈ ಜರಿ ಥ್ರೆಡ್ ಕೂಡ ಇದ್ರ ಜೊತೆ ಈ ಥರ ಸೇರಿಸಿಟ್ಕೊಂಡು ಈ ಥರ ನಾಟ್ ಹಾಕೋಬೇಕು. ಈ ಥರ ನಾಟ್ ಹಾಕೊಳ್ಳೋದ್ರಿಂದ ಕುಚ್ಚು ಬಿಚ್ಚೋಗೋದಿಲ್ಲ. ಎಷ್ಟೇ ವರ್ಷ ಆದರೂ ಕುಚ್ಚು ನೀಟಾಗೇ ಇರುತ್ತೆ ಈ ಥರ ಹಾಕೋದ್ರಿಂದ. ಈ ಥರ ತ್ರೀ ಫೋರ್ ನಾಟ್ಸ್ ಹಾಕಿದ ಮೇಲೆ ಈ ಥರ ಸೆಂಟ್ರಲ್ಲಿ ನೀಡಲ್ನ ಮೇಲೆ ತಗೋಬೇಕು. ಇವಾಗ ಇದಕ್ಕೆ ಈ ಥರ ಗೋಲ್ಡ್ ಬೀಡ್ಸ್ ಹಾಕಿ ಒಂದು ಗೋಲ್ಡ್ ಬೀಡ್ಸ್ ಹಾಕಬೇಕು. ಈ ಥರ ಹಾಕಿ ಅಲ್ಲೇನೆ ಸೆಂಟ್ರಲ್ಲೇನೆ ಹಿಂದೆ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಬೇಕಿದ್ರೆ ಇನ್ನೊಂದು ಸರಿ ಈ ಥರ ನಾಟ ಹಾಕ್ಕೊಂಡು ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಈ ಜರಿ ಥ್ರೆಡ್ ಒಳಗಡೆನೆ ಪಾಸ್ ಮಾಡ್ಕೊಳ್ಳೋದ್ರಿಂದ ಯಾವತ್ತೂ ಕೂಡ ಈ ಜರಿ ಥ್ರೆಡ್ಡು ಬಿಚ್ಚಿ ಹೋಗೋದಿಲ್ಲ, ಕುಚ್ಚು ಕೂಡ ಬಿಚ್ಚಿ ಹೋಗೋದಿಲ್ಲ, ತುಂಬ ಗಟ್ಟಿಯಾಗಿರುತ್ತೆ. ಇವಾಗ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಬಂದಿದೆ. ನೋಡಿ ಬೀಡ್ಸು ಕೂಡ ಎಷ್ಟು ಸ್ಟಿಪ್ಪಾಗಿ ಕುತ್ಕೊಂಡಿದೆ. ಕ್ರೋಶ ನೀಡಲಿಂದ ಬೇಕಿದ್ರೂ ಹೋಲ್ ಮಾಡ್ಕೊಂಡು ಹಾಕೋಬಹುದು. ಸಿಲ್ಕ್ ಥ್ರೆಡ್ ಎಲ್ಲ ಕವರ್ ಮಾಡುತ್ತೆ ಹೋಲ. ಇಲ್ಲ ಅಂದರೆ ಈ ಥರ ಒನ್ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ನೀಡಲ್ನ ಮತ್ತೆ ಹೀಗೆ ತಗೋಬೇಕು. ನೀವು ಇಲ್ಲಿ ಒಂದೇ ಕಲರೇ ತ್ರೀ ಕಲರ್ಸ್ ತ್ರೀ ಕುಚ್ಚು ಹಾಕೋಬೋದು, ಫೋರ್ ಕುಚ್ಚು ಹಾಕೋಬೋದು. ಅದಾದಮೇಲೆ ನೆಕ್ಸ್ಟ್ ಕಲರ್ ಹಾಕೋಬೋದು. ನಾನಿಲ್ಲಿ ಒಂದು ಕಲರ್ ಆದಮೇಲೆ ಇನ್ನೊಂದು ಕಲರ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕನ್ಸುತ್ತೋ ಆ ಥರ ಕೂಡ ಹಾಕೋಬೋದು.
ಈ ಥರ ಇಲ್ಲಿ ಕೂಡ ತ್ರೀ ನಾಟ್ಸ್ ಹಾಕೋತೀನಿ ನಾನು. ನೀವು ಇದೇ ಥರ ಸ್ಯಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಒಂದೇ ಕಲರ್ಸ್ ಕೂಡ ಹಾಕ್ಕೊಂಡು ಹೋಗ್ಬೋದು, ತ್ರೀ ತ್ರೀನ. ನಾನಿಲ್ಲಿ ಒಂದು ಕಲರ್ ಆದಮೇಲೆ ಇನ್ನೊಂದು ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಸೆಂಟ್ರಲ್ ತಗೊಂಡು ಈ ಥರ ಒಂದು ಬೀಡ್ಸ್ ಹಾಕ್ಕೋಬೇಕು. ಬೀಡ್ಸ್ ಹಾಕ್ಕೊಂಡು ಅಲ್ಲೇ ಸೆಂಟ್ರಲ್ಲೇನೆ ಕೆಳಗಡೆ ಪಾಸ್ ಮಾಡ್ಕೋಬೇಕು. ಇದು ಬೇಬಿ ಕುಚ್ಗಿಂತ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಬೀಡ್ಸ್ ಇರೋದ್ರಿಂದ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು, ಜರಿ ಥ್ರೆಡ್ಡು ಅಲ್ಲಿ ಇಲ್ಲಿ ಗಂಟಾಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಸಾರಿ ನಾಟ್ ಹಾಕ್ಕೊಂಡು ಮೊದಲನೇ ಕುಚ್ಚು ಯಾವ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀರಾ ನೋಡಿಕೊಂಡು, ಲೆಂತ್ ನೋಡಿಕೊಂಡು ಅದನ್ನು ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನು ಫಸ್ಟ್ ಒನ್ ಏನು ಕಟ್ ಮಾಡಿದಿರಲ್ವ ಅದೇ ಸೈಜ್ಗೆ ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಸಾರಿ ಎಲ್ಲ ಮುಗಿದ ಮೇಲೆ ಲಾಸ್ಟಿಗೆ ಎಂಡಲ್ಲಿ ಒಂದೇ ಸಾರಿ ಎಲ್ಲದನ್ನು ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಬರುತ್ತೆ ಡಿಸೈನು. ನೀವು ಇದೇ ಥರ ಸಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನೋಡಿ ನಾನು ಆವಾಗಲೇ ಒಂದೊಂದು ಹಾಕಿ ತೋರಿಸಿದೆ, ಇವಾಗ ಮೂರು ಮೂರು ಹಾಕಿ ತೋರಿಸ್ತಾ ತೋರಿಸಿದ್ದೀನಿ. ಮೂರು ಮೂರು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಬೇಬಿ ಕುಚ್ಚು ಹಾಕೊಳ್ಳೋದ್ಕಿಂತ ಈ ಥರ ಒಂದೊಂದು ಬೀಡ್ಸ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಲಾಸ್ಟಿಗೆ ಎಲ್ಲ ಕುಚ್ಚನ್ನು ಒಂದೇ ಲೆವೆಲ್ಗೆ ಟ್ರಿಮ್ ಮಾಡ್ಕೋಬೇಕಾಗುತ್ತೆ, ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಸಾರಿ ಫುಲ್ಲು ಇದೇ ಥರ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಸಾರಿ ಕಲರ್ಸಲ್ಲಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು. ಈ ಡಿಸೈನ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you for watching.
ಸಾಕಷ್ಟು ಸಲ ಸ್ಪ್ರೇ ಮಾಡಬೇಕಾಗಿತ್ತು, ಆದ್ರೆ ಈಗಿಲ್ಲ.